ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಪೊಲೀಸ್ ಎಲ್ಲ
ಪೊಲೀಸ್ ದಬ್ಬಾಳಿಕೆಗೆ, ಪೊಲೀಸ್ ದಬ್ಬಾಳಿಕೆಗೆ, ಅಮಾಯಕ ರೈತರ ಮೇಲೆ ಕೇಸ್ ಫೈಲ್ ಮಾಡುವ ಪೊಲೀಸರಿಗೆ, ಅಮಾಯಕ ರೈತರಿಗೆ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ, ಹೋರಾಟ ಹೋರಾಟ, ಹೋರಾಟ ಹೋರಾಟ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.
ಒಂದ್ಸರಿ ಇದು ಮಾಡ್ತಾನೆ, ನೀನು ನಿಂತಿರೋದಲ್ಲಿ, ಇದು ಬಂದಿರೋದಲ್ಲಿ.
ನೋಡ್ರಪ್ಪ, ಮನವಿ ಕೊಡ್ತಾ ಇದ್ದೀವಿ ಎಸ್ ಪಿ ಅವ್ರಿಗೆ. ನಾನೀಗ ಇಷ್ಟೇ, ನಮ್ದು ಹೋರಾಟ ಮಾಡಿದ್ದೀವಿ. ಇಪ್ಪತ್ತು ಸಾವಿರ ಜನ ಸೇರಿದ್ರು, ನೀವು ನಮ್ಮ ಜೊತೆ ಪಾದಯಾತ್ರೆ ಮಾಡಿದ್ದೀವಿ. ಸಮಸ್ಯೆ ಏನು ಅಂದ್ರೆ, ಪ್ರಾಬ್ಲಮ್ಸ್ ಏನು ಅಂದ್ರೆ, ರೈತರ ಮೇಲೆ ಕೇಸ್ ಹಾಕಿ ನಮ್ಮೇಲೆ ಇನ್ನೂ ನಾಲ್ಕು ಹಾಕೊಂಡು ಏನು ಹದಿಮೂರು ಹಾಕಿರಲ್ಲ, ಇನ್ನು ಇನ್ನು ಎಂಬತ್ತು ಎಂಬತ್ತೇಳು ಹಾಕಿ ನೂರು ಸರಿಯಾಗಿ ಹಾಕಿ ನಾವೇನು ತಲೆ ಕೆಡಿಸ್ಕೊಳಕ್ಕಲ್ಲ. ರೈತರ ಮೇಲೆ ಹಾಕಿರೋದು ಸ್ವಾಮೀಜಿಗಳ ಎಫ್ I R ಹಾಕ್ತಾರೆ. ಎನಿವೇರ್ ಎನಿವೇರ್ ಇನ್ ಇಂಡಿಯಾ ಯಾರೋ ರೇಪ್ ಮಾಡಿರೋ ಸ್ವಾಮೀಜಿಗಳು ಹಾಕೊಂಡಿರ್ಬೋದು. ಪಾಪ ಈ ಹೋರಾಟ ಮಾಡೋರು ಬಂದೆ ನೀವು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತೀರ, ನೀವು ಬಂದಿದ್ದೀರಿ.
ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮಿಂದ ಹಿಡಿದು ಎಲ್ಲ ಪೊಲೀಸರು ನಮ್ಮ ಪರವಾಗಿ ಅವರೇ. ಏನಪ್ಪಾ ಮೀಡಿಯಾದವ್ರು ನೀವೆಲ್ಲ ಇದನ್ನ
ಕೇಳಿ, ನಾವು ಒಂದೇ ಕಾರಣಕ್ಕೆ S P also nice on that day. ಅವ್ರು ತುಂಬಾ ಸಮಾಧಾನವಾಗಿದ್ರು.
ಬಹಳ ಬಿಹೇವ್ ಮಾಡಿದ್ದಾರೆ.
I will appreciate home minister also. ಅವರು ಕೂಡ ಸೂಕ್ಷ್ಮವಾಗಿ ಅದಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ ಹೋರಾಟಕ್ಕೆ. ನಾನು ಇಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಅದಾದ್ಮೇಲೆ ನೀವು ಬಂದ್ಮೇಲೆ ಕೆಲಸ ಕೆಟ್ಟಾಯ್ತು ಸರ್. ನೀವು ಸಾಯಂಕಾಲ ರಾತ್ರಿ ಬಂದ್ಮೇಲೆ ಅದು ಕೆಲಸ ಅಂದ್ರೆ ಎಲ್ಲ ಸ್ವಾಮೀಜಿಗಳ ಮೇಲೆ ಎಫ್ ಐ ಆರ್ ಬಿತ್ತು, ರೈತರ ಮೇಲೆ ಎಫ್ ಐ ಆರ್.
ಅದು ನೀವು ಈಗ ಆಪಾದನೆ ಮಾಡಿದ್ರೆ ಅದ್ರಾಗೆ ನಾವು
ಅಲ್ಲ, ನನ್ನ ನನ್ನ ಅನಿಸಿಕೆ ಸರ್, ನನ್ನ ಅಭಿಪ್ರಾಯ.
ಇರಬಹುದು, ಅದ್ರ ಬಗ್ಗೆ ನಾನೇನು ಉತ್ತರ ಕೊಡೋಕ್ಕಾಗೋದಿಲ್ಲ ಸರ್.
ಅದಕ್ಕೆ ನಿಮಗ್ ಬಿಟ್ಟಿರಿ ಸರ್ ಅದು. ನಾವು ನೋಡಿ ಸರ್, ಇದು ನಿಮ್ಮ ಸರ್ಕಾರ.
ಈಗ ನೋಡಿ, ಈಗ ಪ್ರಜಾಪ್ರಭುತ್ವದಲ್ಲಿ ನಾವು ನೀವು ಸ್ವಾಮಿ ಜನಸೇವೆ ಮಾಡಿಕ್ಕಿರೋದು ಹೌದಲ್ಲ? ಜನದ ಪರ ಬಂದಿದೆ ಸ್ವಾಮೀಜಿಗಳು. ಎಫ್ ಐ ಆರ್ ಆಗೋದು ಅವಶ್ಯ. ಅವರೇನು ಕಲ್ಲು ನೋ, ವೈಟ್ ಸೆಕೆಂಡ್.
ಅದ್ರ ಬಗ್ಗೆ ವಿಚಾರ
ಅಲ್ಲಲ್ಲ, ವಿಚಾರಿಸೋದಲ್ಲ.
ಒಂದು ನಿಮಿಷ, ಅವ್ರೇನು ಕಲ್ಲು ಹೊಡೆದವ್ರ? ಅದು ಏನ್ ಮಾಡಿದ್ದಾರೆ?
ಆಯ್ತು, ಅದು ತನಿಖೆ ಅಲ್ಲ ಸರ್, ಈಗ ತನಿಖೆಯಲ್ಲಿ ಅದು ಏನಾಗುತ್ತೋ ಯಾವ ಥರ
ನಮ್ಮ ಜೊತೆ ಪಾದಯಾತ್ರೆ ಬಂದು ಎಫ್ I R ಹಾಕ್ತೀವಿ ಅಂದ್ರೆ ತನಿಖೆ ಪ್ರಶ್ನೆ ಅಲ್ಲ. ಎಫ್ I R ಹಾಕಿದ್ದು ಮೊದಲನೇ ತಪ್ಪು. ನಮ್ಮ ಮೇಲೆ ಹಾಕೇಳಿ, ನಾವೇನು ಬೇಡದಲ್ಲ. ಅಮಾಯಕ ರೈತರ ಮೇಲೆ, ಸ್ವಾಮೀಜಿ ಮೇಲೆ ಎಫ್ I R ಮೊದಲನೇ ನಾವು ತೀವ್ರವಾಗಿ ಖಂಡಿಸ್ತೀವಿ ನಾವೆಲ್ಲ. ಅದು ತಪ್ಪು. ಒಬ್ಬ ಸಾಧಾರಣ ಮನುಷ್ಯನಾಗಿ ಹೇಳ್ರಿ, ಅಲ್ಲಿ ನೀರ್ ಬಿಟ್ರೆ
ಅಲ್ಲ, ಈಗ ಎಷ್ಟು ನೀರು ಅದರಲ್ಲಿ ಬರ್ತಾ ಇದೆಯಾ?
Sir, you are there for law and order, sir, that we know it very clear.
ನಿಜ ನಿಜ ಸರ್, ನಿಜ.
ನಾವು ಸರ್ಕಾರಕ್ಕೆ ನಮ್ದು ಒಂದು ವಿನಂತಿ ಸರ್, ನಿಮ್ಮ ಕಡೆಯಿಂದ ಈ ಟೆಕ್ನಿಕಲ್ ವರದಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಕಡೆಯಿಂದ ಬಂದು ಕರೆಕ್ಟಾಗಿ ಅದು ನಮಗೆ ಕನ್ವಿನ್ಸ್ ಆಗೋವರೆಗೂ ಆ ಯೋಜನೆಗೆ ಟೆಂಪ್ರವರಿ ಸ್ಟಾಪ್ ಮಾಡಬೇಕು,
ಮಾಡ್ಲಿ, ಬ್ರೇಕ್ ಬ್ರೇಕ್ ಮಾಡಿ.
ಅಲ್ಲ, ನೀವೇನು ಹೇಳಿದ್ರಿ ಅದು ಅವ್ರಿಗೆ ಯಾರು concern ಅವ್ರ ಗಮನಕ್ಕೆ ಬರ್ತದೆ.
ಬ್ರೇಕ್ ಆಗಬೇಕು. That's what my request, sir.
ಇಲ್ಲ, ಈಗ ಈಗ ಒಂದು ಐಡಿಯಾ ಮಾಡ, ಆ ಥರ ಬೇಡ.
ಡಿಪಾರ್ಟ್ಮೆಂಟ್ ಗೊತ್ತಾಗಿದೆ, ನಾವು ಅದ್ರ ಬಗ್ಗೆ ಈಗ
ನಾನು ನಾನು ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ. ಈಗಲೇ ಈಗಲೇ ಹೋಮ್ ಮಿನಿಸ್ಟ್ರಿ ಮಾತಾಡಿ ಬೆಂಗಳೂರು ಸ್ಟೇಟ್ಮೆಂಟ್ ಮಾಡಕ್ಕೆ ಹೇಳಿ, ನಾವು ವಾಪಸ್ ಹೋಗ್ತೀವಿ. ನಡೀ ಚಲ್.
Yes sir. Hemavathi ನೀರನ್ನು ತಗೊಂಡೋಗುವಂಥ ಯೋಜನೆಯ ವಿರುದ್ಧ ಮೂವತ್ತೊಂದನೇ ತಾರೀಕು ಮೇ ಹೋರಾಟವನ್ನು ಮಾಡಿದ್ದು. ಆ ಹೋರಾಟದ ಅಂಗವಾಗಿ ಸುಳ್ಳು ಎಫ್ ಐ ಆರ್ಗಳನ್ನು ರೈತರ ಮೇಲೆ, ಸ್ವಾಮೀಜಿಗಳ ಮೇಲೆ ಬೇರೆ ಬೇರೆ ಸೆಕ್ಷನ್ಗಳ ಅಡಿ ಅವರನ್ನು ಬಂಧಿಸುವಂಥ ಕೆಲಸ ಆಗ್ತಾಯಿತ್ತು. ಈಗಾಗಲೇ ಐದು ಜನಗಳನ್ನು ಬಂಧಿಸಿದ್ರು. ಅದಕ್ಕೆ ನಾವು ಎಸ್ ಪಿ ಅವರಿಗೆ ಇವತ್ತು ಮನವಿ ಕೊಟ್ಟು ಯಾವುದೇ ಕಾರಣಕ್ಕೂ ಅಮಾಯಕ ರೈತರನ್ನು, ಸ್ವಾಮೀಜಿಗಳನ್ನು ಬಂಧಿಸಬಾರ್ದು ಅಂತೇಳಿ ಮನವಿ ಮಾಡಿ ಪ್ರತಿಭಟನೆ ಕೂತಿದ್ದೋ. I G ಅವರೇ ಖುದ್ದಾಗಿ, ಎಸ್ ಪಿ ಅವರು ಖುದ್ದಾಗಿ ಬಂದು ಇದನ್ನು ಪರಿಶೀಲಿಸಿ ಸೂಕ್ತ ಕ್ರಮ ನಾವು ತಗೊಳ್ತೇವೆ, ಸರ್ಕಾರಕ್ಕೆ ಇದನ್ನು ನಿಮ್ಮ ಮನವಿಯನ್ನು ತಲುಪಿಸಿ ಕಾನೂನಾತ್ಮಕವಾಗಿ ಏನಿದೆಯೋ ಅದನ್ನು ಕ್ರಮ ತಗೊಳ್ತೀವಿ ಅಂತ ಹೇಳಿದರೆ ನಾವು ಒತ್ತಾಯ ಮಾಡಿದ್ದೇವೆ. ಅಮಾಯಕರನ್ನ ಬಂಧಿಸಿದ್ರೆ ಪುನಃ ಹೋರಾಟ ಉಗ್ರ ರೂಪಕ್ಕೆ ತಗೊಳುತ್ತೆ. ಯಾವುದೇ ಕಾರಣಕ್ಕೆ ಯಾವುದೇ ರೈತರನ್ನಾಗಲಿ ನಮ್ಮನ್ನು ಬಂಧಿಸಿ, ನಮ್ಮನ್ನು ಬೇಕಾದ್ರೆ ಜೈಲಿಗೆ ಹಾಕಿಸಿ, ಆದರೆ ಯಾವುದೇ ಕಾರಣಕ್ಕೂ ರೈತರನ್ನ, ಸ್ವಾಮೀಜಿಗಳನ್ನ ಬಂಧಿಸಬಾರ್ದು ಅಂತೇಳಿ ಆಗ್ರಹ ಮಾಡಿದ್ದೇವೆ. ಅದಕ್ಕೆ ಸಕಾರಾತ್ಮಕವಾಗಿ ಎಸ್ ಪಿ ಅವರು ಮತ್ತು I G ಅವರು ಸ್ಪಂದಿಸಿದ್ದಾರೆ. ಅದಕ್ಕೆ ನಾವು ಈ ಹೋರಾಟವನ್ನು ಇಲ್ಲಿ ಧರಣಿಯನ್ನು ವಿಡ್ರಾ ಮಾಡಿದ್ದೇವೆ. ಧನ್ಯವಾದಗಳು.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.